Hi everyone, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಫುಲ್ ವಿಡಿಯೋ ಬಂದುಬಿಟ್ಟು ನನ್ನ ಶಾಪ್ ಅಂದರೆ ಸಲೂನ್ tour ಆಗಿರುತ್ತೆ, ಪಾರ್ಲರ್ tour ಆಗಿರುತ್ತೆ. ನೋಡ್ಕೊಂಡು ಬನ್ನಿ. ಇಲ್ಲಿಂದ ನಾವಿಲ್ಲಿ ಬಂದ ತಕ್ಷಣ ಈ ಡೋರ್ ಬಂದುಬಿಟ್ಟು ಈ ಥರ ಸ್ಲೈಡ್ಸ್ ಥರ ಇಟ್ಟಿದ್ದೀನಿ. ನಾನೇನಂದರೆ ಇವಾಗ ಒಳಗಡೆ ಇರ್ತೀನಿ ಅಂತ ಹೇಳಿದ್ರೆ ಈ ಥರ ಲಾಕ್ ಮಾಡಿ ಇಟ್ಬಿಡ್ತೀನಿ ಒಳಗಡೆ ಇದ್ದಾಗಲೂ. ಅಥವಾ ನಾರ್ಮಲ್ ಡೇಸಲ್ಲೂ ಕಸ್ಟಮರ್ ಇಲ್ಲ ಅಂದರೆ ನಾನು ಹೀಗೆ ಇಡ್ತೀನಿ. ಕಸ್ಟಮರ್ ಬಂದ ಮೇಲೆ ಅದನ್ನು ಓಪನ್ ಮಾಡ್ತೀನಿ. ಫಸ್ಟ್ ಇಲ್ಲಿಂದ ಇಲ್ಲಿ ಬಂದ ತಕ್ಷಣ ನಿಮಗೆ ಫಸ್ಟ್ ಕಾಣೋದೇ ಸೋಫಾ. ಈ ಸೋಫಾ ಬಂದುಬಿಟ್ಟು ನನ್ನ ಮದುವೆಯಲ್ಲಿ ನಮ್ಮ ಯಜಮಾನ್ರ ಅಂದರೆ ಚಿಕ್ಕಮ್ಮ ಕೊಟ್ಟಿರೋದು, ಗಿಫ್ಟ್ ಕೊಟ್ಟಿರೋ ಸೋಫಾ ಇದು. ಇದಕ್ಕೆ ಮತ್ತೆ ಸಪ್ರೇಟ್ ಎರಡು ಚೇರ್ ಕೂಡ ಇತ್ತು. ಚೇರ್ನ ತರಲಿಲ್ಲ, ಸೋಫಾ ಮಾತ್ರ ತಂದಿದ್ದೀನಿ. ಇದನ್ನು ಇಲ್ಲಿ ಇರಲಿ ಅಂತ ಈ ಪ್ಲೇಸಲ್ಲಿ ಇಟ್ಟಿದ್ದೀನಿ. ಆಮೇಲೆ ಈ ಪ್ಲೇಸಂದು ಇದ್ರೆ ಕರೆಕ್ಟ್ ಮೇಲ್ಗಡೆನೆ TV ಇಟ್ಟಿದ್ದೀನಿ. TV ತಂದಿದ್ದೀನಿ, ಬಟ್ ಯೂಸ್ ಮಾಡ್ತಾಯಿಲ್ಲ. ಅಂದರೆ ಎಲ್ಲ ಪೆನ್ ಡ್ರೈವಲ್ಲಿ ಸ್ವಲ್ಪ ಮದುವೆನ ಏನೇನು ಮೇಕಪ್ ಮಾಡಿದ್ದೀನೋ ಅದರದ್ದೆಲ್ಲ ವೀಡಿಯೋ ಆ್ಯಡ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಯಾರು ಬಂದರೆ ಸ್ಟಾರ್ಟಿಂಗಲ್ಲಿ ಫಸ್ಟ್ ಆನ್ ಮಾಡಿಬಿಟ್ಟು ತೋರಿಸ್ಬಿಟ್ಟು ತೋರಿಸೋದು ಯಾವ ಥರ ಬೇಕಂತ, ಅದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಹಿಂಗೆ ಅವಳದ್ದು ಏನು ಫೋಟೋಸ್ ಅದೆಲ್ಲ ಇದೆ ಎಲ್ಲ ಅದರಲ್ಲಿ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ಇದಕ್ಕೆ ಇಲ್ಲೊಂದು ಇದು ಹಾಕಿದ್ದೀನಿ, ಹೆಂಗೆ ಹಿಂಗೆ ಆಮೇಲೆ ಇಲ್ಲಿ ಲೈಟ್ ಇದಿದೆ ಅಷ್ಟೇ. ಆಮೇಲೆ ಇದ್ರ ಪಕ್ಕದಲ್ಲೇ ಒಂದು ಸ್ವಿಚ್ ಬೋರ್ಡ್ ಇದೆ. ಇಲ್ಲೇ ಸ್ವಿಚ್ ಬೋರ್ಡೆಲ್ಲ ನಾ ಮೊಬೈಲ್ ಚಾರ್ಜಿಂಗ್ ಎಲ್ಲ ಯೂಸ್ ಮಾಡೋದು ಜಾಸ್ತಿ ಇಲ್ಲೇ. ಫ್ಯಾನ್ ಸ್ವಿಚ್ ಕೂಡ ಇದೆ, ಫ್ಯಾನ್ ಇದೆ. ಇದು ಬಂದುಬಿಟ್ಟು ಸೀಲಿಂಗು. ಸೀಲಿಂಗ್ ನಾನು ಈ ಶಾಪಿಗೆ ಬರೋಕ್ಕಿಂತ ಮೊದಲೇ ಇದಿತ್ತು. ಈ ಸೀಲಿಂಗ್ ನೋಡಿಬಿಟ್ಟೇ ನಾನು ಈ ಶಾಪು ಚಾಯ್ಸ್ ಮಾಡಿರೋದು. ನನಗಿಷ್ಟ ಆಗಿರೋದು ಇದನ್ನೇ ಮೇನು. ತುಂಬ ವರ್ಕ್ ಅಂದರೆ ನಾವು ಇದನ್ನು ಮಾಡೋಕ್ಕೆ ಹೋಗೋದಿದ್ರೆ ತುಂಬ ಜಾಸ್ತಿ ಬೇಕಾಗುತ್ತೆ. ಪಾರ್ಲರ್ ಅಂದ ತಕ್ಷಣ ಒಂದು ಲುಕ್ ಬರಬೇಕು ಅಂದರೆ ಈ ಥರ ಇರಲೇಬೇಕು. ಅದಕ್ಕೋಸ್ಕರ ಇದು ಆಲ್ರೆಡಿ ಇತ್ತಲ್ಲ ಅಂತ ನನಗೆ ಇದು ಇಷ್ಟ ಆಯಿತು, ನಾನು ತೊಗೊಂಡ್ಬಿಟ್ಟೆ, ಬಾಡಿಗೆಗೆ ತೊಗೊಂಡೆ. ಆಮೇಲೆ ಇದು ಸ್ಟಿಕ್ಕರು, ಸೇಲ್ಗೋಸ್ಕರ ಇಟ್ಟಿರೋ ಸ್ಟಿಕ್ಕರ್ಸ್ ಇದೆಲ್ಲ. ಇಲ್ಲಿಂದ ನೋಡಿದ್ರೆ ಅಷ್ಟು ಕಾಣಿಸ್ಬೋದು, ಬಟ್ ಇಷ್ಟೊಂದಿದೆ ನೋಡಿ, ಅಷ್ಟಿದೆ. ನೆಕ್ಸ್ಟ್ ಮಿರರ್ ಇದು ನಾನು ಮಿರರ್ದು ಕುಳಿಸ್ಬಿಟ್ಟು ಒಂದು ಮಿರರ್ ಎಕ್ಸ್ಟ್ರಾ ಇತ್ತು ನನ್ನ ಹತ್ರ, ಇದನ್ನು ಇಲ್ಲೇ ಆ್ಯಡ್ ಮಾಡಿ, ಅಂದರೆ ಒಳಗಡೆ ಪಾರ್ಲರಲ್ಲಿ ಕಸ್ಟಮರ್ ಇದ್ದಾಗ ಇಲ್ಲಿ ಬೇಕಿದ್ದರೆ ನೋಡ್ಕೊಳ್ಳಿ ಅಂತ, ಅಂದರೆ ಇರಲಿ ಚೆನ್ನಾಗಿ ಲುಕ್ ಇದೆಯಲ್ಲ ಅಂತ ಇಟ್ಕೊಂಡಿದ್ದೀನಿ. ಇದು ಸೈಡೆಲ್ಲ ಗ್ರೀನ್ ಮ್ಯಾಟನ್ನ ಕಟ್ ಮಾಡಿಬಿಟ್ಟು ಒಂದು ಫಿನಿಶಿಂಗ್ ಕೊಟ್ಟಿದ್ದೀನಿ. ಚಿಕ್ಕದಾಗಿ ಇದು ಕಾಣಿಸಿದ್ದೀನಿ ಅಷ್ಟೇ, ಗಮ್ ಹಾಕ್ಬಿಟ್ಟು ಅದೇ ಚೆನ್ನಾಗಿ ಕಾಣಿಸ್ತಾಯಿದೆ. ನೆಕ್ಸ್ಟ್ ಈ ಕಡೆ ಬಂದರೆ ಇದೊಂದು ಟೇಬಲು. ಈ ಟೇಬಲ್ ಬಂದುಬಿಟ್ಟು ನಾನು ಬೆಂಗಳೂರಲ್ಲಿ ನಂದು ಹಳೆ ವಿಡಿಯೋದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ನಾನು ಬೆಂಗಳೂರಲ್ಲಿ ಇದ್ದಾಗ ಈ ಟೇಬಲ್ ತೊಗೊಂಡಿರೋದು. ಇದರಲ್ಲಿ ನಾನು ಸ್ವಲ್ಪ ಐಟಮ್ಸ್ ಇಟ್ಟಿದ್ದೀನಿ. ಆಮೇಲೆ ಈ ಕಡೆ ಸ್ವಲ್ಪ ಐಟಮ್ಸ್, ಅಲ್ಲಿ ಸ್ವಲ್ಪ ಐಟಮ್ಸ್, ಇಲ್ಲಿ ಬಳೆ ಅದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇದು ನಂದು ಡೈಲಿ ತೊಗೊಂಡೋಗೋ ಬ್ಯಾಗು, ಅದು ಬಿಟ್ಟರೆ ಸ್ವಲ್ಪ ಟಾಯ್ಸು, ಸೇಲ್ಗೆ ಇದು ಟಾಯ್ಸ್ ಆ ಥರ ಇಟ್ಕೊಂಡಿದ್ದೀನಿ ಆಯಿತಾ. ಇಲ್ಲಿ ಇಷ್ಟೇ, ಮತ್ತೇನು ಅಷ್ಟು ಇದಿಟ್ಟಿಲ್ಲ, ಅದರಲ್ಲಿ ಫುಲ್ ಐಟಮ್ಸೇ ತುಂಬಿದ್ದೀನಿ. ಆಮೇಲೆ ಇಲ್ಲಿಂದ ಬಂದರೆ ದೇವ್ರ ಫೋಟೋ, ಒಂದು ಮಿನಿಟ್. ಇಲ್ಲಿಂದ ಬಂದರೆ ಇದು ದೇವ್ರ ಫೋಟೋ, ಅಲ್ಲೊಂದು ಕೀ ಥರ ಇಟ್ಟಿದ್ದೀನಿ, ಅದೆಲ್ಲ ಕೀ ಎಲ್ಲ ಹ್ಯಾಂಗ್ ಮಾಡೋಕ್ಕೆ. ಅದು ಬಿಟ್ಟರೆ ಇಲ್ಲಿ ಮೇಲ್ಗಡೆ ಫುಲ್ ಟಾಯ್ಸ್ ಇಟ್ಟಿದ್ದೀನಿ. ಇದು ಫುಲ್ ಟಾಯ್ಸ್, ಇಲ್ಲಿ ಫುಲ್ಲು ನೇತಾಕಿದ್ದೀನಿ. ಆಮೇಲೆ ಇಲ್ಲೊಂದು 6 ಲೀಟರ್, ಇದು ಅಣ್ಣ ನನ್ನ ಅಣ್ಣನ ಹತ್ರ ಮಸ್ಕ ಹೊಡೆದು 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 ಎತ್ತಾಕೊಂಡು ಬಂದಿರೋದು. ಅದು ತಂದು ಒಂದು 15 ಡೇಸಲ್ಲೇ ಕೆಳಗಡೆ ಬಿದ್ದು ಸ್ಕ್ರ್ಯಾಚ್ ಆಗಿದೆ, ಒಡೆದೋಗಿದೆ ಅದು. ಅದು ಮೇಲ್ಗಡೆ ಇರೋದು ನಾವೇ ಪೇಪರಲ್ಲಿ ರೆಡಿ ಮಾಡಿರೋದು ಫ್ಲವರು. ಇದು ನನಗಿಷ್ಟ, ಚೆನ್ನಾಗಿದಲ್ಲ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಬಂದರೆ ಇದು ದಿಯನ್ ಫೋಟೋ. ನಾನು ಈ ಪ್ಲೇಸ್ ಏನಿದೆ ಇದಿಷ್ಟು ಪ್ಲೇಸು, ಇದನ್ನು ಹಾಗೆ ಬಿಟ್ಟಿದ್ದೀನಿ, ಇನ್ನೂ ಏನೂ ಮಾಡಿಲ್ಲ. ಇದರಲ್ಲಿ ನನ್ನ ಪ್ಲ್ಯಾನ್ ಇರೋದು ಬಂದುಬಿಟ್ಟು ಸ್ವಲ್ಪ ಜುವೆಲ್ಸ್ ಎಲ್ಲ ಇದೆ ನನ್ನ ಹತ್ರ, ಅದೆಲ್ಲನೂ ಒಂದು ಇದಕ್ಕೆ ಹಾಕೋಣ, ಡಿಸ್ಪ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಸ್ಟ್ಯಾಂಡ್ ಬೈ ಮಾಡಿಬಿಟ್ಟು ಅದಕ್ಕೆ ಗ್ಲಾಸಲ್ಲಿ ಕವರ್ ಮಾಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಈ ಪ್ಲೇಸಲ್ಲಿ ಏನೂ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಅದ್ರ ಗ್ಯಾಪಲ್ಲಿ ಇಲ್ಲಿ ಸ್ಟಿಕ್ಕರ್, ದಿಯನ್ ಸ್ಟಿಕ್ಕರ್ ಫೋಟೋ ಹಾಕಿದ್ದೀನಿ. ಬಟ್ ಈಗ ಸದ್ಯ ನಾನು ಮಾಡಿದ್ರೆ ಡಿಸ್ಪ್ಲೇ ಮಾಡಿದ್ರೆ ಜುವೆಲ್ಸು ಇದು ಫುಲ್ಲು ನಂಗೆ ಪ್ಲೇಸ್ ಬೇಕಾಗುತ್ತೆ, ಅದು ರಿಮೂವ್ ಮಾಡಬೇಕಾಗತ್ತೆ ಫೋಟೋ. ಬಟ್ ಅಲ್ಲಿವರೆಗೆ ಅದು ಇರಲಿ, ಓಕೆ. ಇವು ನೋಡೋಣ, ರಿಮೂವ್ ಮಾಡಿದಾಗ ನೀಟಾಗಿ ಬಂದರೆ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಫೋಟೋನ, ಇಲ್ಲಾಂದರೆ ಅಲ್ಲೇ ಇರಲಿ, ತೆಗಿಲೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಅದು ಬಿಟ್ಟರೆ ಅಲ್ಲಿಂದ ಬಂದರೆ ಅಲ್ಲಿ ಎರಡು ಇದಿದೆ, ಅಂದರೆ ಸ್ವಲ್ಪ ಐಟಮ್ಸ್ ಎಲ್ಲ ಇರೋದು, ಅದೆಲ್ಲ ತುಂಬಿಟ್ಟಿದ್ದೀನಿ. ಅದು ಬಿಟ್ಟರೆ ಇದ್ರ ಪಕ್ಕದಲ್ಲೇ ಇನ್ನೊಂದು ಟೇಬಲ್ ಇದೆ. ಇದು ಬಂದು ನನ್ನ ಹಳೆಯ ಶಾಪು. ನಾನು ಆಲ್ರೆಡಿ ನನ್ನ ಮೊದಲು ಒಂದು ಅಂಗಡಿ ಇತ್ತು, ಅದಕ್ಕೆ ನಾನು ಸ್ಟಾರ್ಟಿಂಗಲ್ಲಿ ಎಲ್ಲ ಹೊಸದಾಗೆ ಮಾಡಿಸಿದ್ದೆ. ಇದು ನಂದು ಸೆಕೆಂಡ್ ಹ್ಯಾಂಡ್ ಆಯಿತಾ, ನಾನು ಬೆಂಗಳೂರಲ್ಲಿ ತೊಗೊಂಡಿರೋದು ಸೆಕೆಂಡ್ ಅದು. ಇದು ಆಗಲ್ಲ ನನ್ನ ಫಸ್ಟ್ ಟೈಮ್ ನಾನೇ ಮಾಡಿಸಿರೋದು ಅವರಿಗೆ ಅಮೌಂಟ್ ಕೊಟ್ಟು. ಇದರಲ್ಲಿ ಎಲ್ಲ ಐಟಮ್ಸ್ ಇಟ್ಟಿದ್ದೀನಿ. ಇಲ್ಲಿ ಮಕ್ಕಳ ಬಳೆ, ಆಮೇಲೆ ಎಲ್ಲ ಐಟಮ್ಸು, ಪಾರ್ಲರ್ಗೆ ಏನೇನು ಬೇಕು, ಆಮೇಲೆ ಸೇಲಿಂಗ್ ಎಲ್ಲ, ಆಮೇಲೆ ಇದ್ರದ್ದು ಮೇಕಪ್ ಪ್ರಾಡಕ್ಟ್ ಅದೆಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಜುವೆಲ್ಸ್ ಇಟ್ಟಿದ್ದೀನಿ, ಆಮೇಲೆ ಇಲ್ಲಿ ಸ್ವಲ್ಪ ಐಟಮ್ಸ್ ಇಟ್ಟಿದ್ದೀನಿ, ಇದೆಲ್ಲ ಬರೀ ಅದನ್ನೇ. ಆಮೇಲೆ ನಾನು ಗ್ರೀನ್ ಮ್ಯಾಟ್ ಇಟ್ಟಿದ್ದೀನಿ, ಸ್ವಲ್ಪ ಐಟಮ್ ಅಲ್ಲಿ ಇಲ್ಲಿ ಕಸಿ ಬಿಸಿ ಆಗುತ್ತೆ ಹುಡುಕುವಂಥ ಐಟಮ್ಸ್ನ ಇಲ್ಲಿ ಇಟ್ಕೊಂಡಿದ್ದೀನಿ, ಕೈ ಮಿಸ್ ಆಗುವಂಥ ಐಟಮ್ಸ್ ಅದಕ್ಕೋಸ್ಕರ. ಆಮೇಲೆ ಅದಕ್ಕೂ ಇಲ್ಲಿಗೆ ಬಂದರೆ ಎರಡು ರ್ಯಾಕ್ ಇದೆ. ಈ ಎರಡು ರ್ಯಾಕು ಬಂದುಬಿಟ್ಟು ನಾನು ಬೆಂಗಳೂರಲ್ಲೇ ತೊಗೊಂಡಿರೋದು. 1500 ಒಂದೊಂದಕ್ಕೆ ಕೊಟ್ಟಿದ್ದೀನಿ, 1500. ಇದು ಬಂದುಬಿಟ್ಟು ಸೆಕೆಂಡೇ ಆಯಿತಾ, ಅದನ್ನು ತೊಗೊಂಡಿದ್ದೀನಿ ನಾನು. ಇದಕ್ಕೂ ಮೊದಲು ನನ್ನ ಹಳೆ ಶಾಪಲ್ಲಿ ನಾನು ಫುಲ್ ರ್ಯಾಕ್ಸ್ ಎಲ್ಲ ಉಡ್ಡಿದ್ದೇ ಮಾಡಿದ್ದೆ, ಬಟ್ ಅದು ಪ್ಲೈವುಡ್ ಚೆನ್ನಾಗಿರಲಿಲ್ಲ, ಎಲ್ಲ ಹೋಯಿತು, ಎಲ್ಲ ಹಾಳಾಯಿತು. ಬೇಕಾದ್ರೆ ಒಳಗಡೆ ಇದೆ, ನಾನು ತೋರಿಸ್ತೀನಿ.
ಓಕೆ, ಈ ಥರ ಸ್ಟ್ಯಾಂಡು, ಈ ಕಬ್ಬಿಣ ಸ್ಟ್ಯಾಂಡ್ ಆಗಿರೋದ್ರಿಂದ ನಾನು ಅದನ್ನು ರಿಮೂವ್ ಮಾಡ್ಬೋದು ಕೂಡ. ರಿಮೂವ್ ಮಾಡಿಬಿಟ್ಟು ನಾನು ಬೇರೆ ಕಡೆ ಶಿಫ್ಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಇದು ತೊಗೊಂಡೆ. ಇದರಲ್ಲಿ ಸ್ವಲ್ಪ ಟಾಯ್ಸ್ ಇತ್ತು, ಅತ್ತಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಬೆಂಗಲ್ಸು, ಆಮೇಲೆ ಇಲ್ಲಿ ಸ್ವಲ್ಪ ರಬ್ಬರ್ಸು, ಸ್ವಲ್ಪ ಸ್ವಲ್ಪ ಜಾಸ್ತಿ ಐಟಮ್ಸ್ ಏನು ಹಾಕಿಲ್ಲ ಆಯಿತಾ. ನಾನು ಏನಿದೆಯೋ ನನ್ನ ಹತ್ರ ಸ್ವಲ್ಪ ಸ್ವಲ್ಪ ಐಟಮ್ಸ್ ಅಷ್ಟೇ ಡಿಸ್ಪ್ಲೇ ಮಾಡಿದ್ದೀನಿ. ಅಂದರೆ ಸಲೂನ್ಗೆ ಯಾರು ಬರ್ತಾರೋ ಅವ್ರಿಗೆ ಬೇಕಿದ್ದರೆ ಇರಲಿ ಅಂತ ಇಲ್ಲೇ ಆ್ಯಡ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದರೆ ನಾನು ಯೂಸ್ ಮಾಡುವಂಥ ಈಗ ತೊಗೊಂಡೋಗುವಂಥ ಐಟಮ್ಸ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಮದುವೆ ಆರ್ಡ್ರ್ ಇದ್ದಾಗ ತೊಗೊಂಡೋಗೋ ಸ್ವಲ್ಪ ಇದರಲ್ಲಿದೆ, ಸ್ವಲ್ಪ ಲಗೇಜ್ ಬ್ಯಾಗಲ್ಲಿದೆ, ಸ್ವಲ್ಪ ಲಗೇಜ್ ಬ್ಯಾಗಲ್ಲಿ ಜಾಸ್ತಿ ಆಗಿರೋದೆಲ್ಲ ಇಲ್ಲಿದೆ, ಜುವೆಲ್ಸ್ ಎಲ್ಲ ಇಲ್ಲಿದೆ. ಆಮೇಲೆ ಇನ್ನೂ 2-3 ಬಾಕ್ಸ್ ಇದೆ, ಅದೆಲ್ಲ ಅಲ್ಲಿದೆ, ಬ್ಯಾಗಲ್ಲೇ ಇದೆ. ಇಲ್ಲಿ ಸ್ವಲ್ಪ ಐತೆ ಸ್ಕ್ರಬ್, ಟಾಯ್ಸು. ಆಮೇಲೆ ಇಲ್ಲಿ ಚೌಲಿ, ಈಗ ಸದ್ಯಕ್ಕೆ ಚೌಲಿ ನೇತಾಕಿದ್ದೀನಿ ನಾನು. ಇದು ಮಾಡಿದ್ದೆ ಅಂದರೆ ಜಡೆ ಸೆಟ್ ಇದೆಯಲ್ಲ ಅದೆಲ್ಲ ಇಲ್ಲಿ ಆ್ಯಡ್ ಮಾಡಿದ್ದೆ. ಬಟ್ ಅದೇನಾಯಿತು ಅಂದರೆ ಡಸ್ಟ್ ಕೂರಕ್ಕೆ ಸ್ಟಾರ್ಟ್ ಆಯಿತು, ಅದಕ್ಕೋಸ್ಕರ ಅದನ್ನು ತೆಗೆದುಬಿಟ್ಟು ಬಾಕ್ಸಲ್ಲಿ ಇವಾಗ ಇಟ್ಟಿದ್ದೀನಿ ಸದ್ಯಕ್ಕೆ. ಆಮೇಲೆ ನೆಕ್ಸ್ಟ್ ಮದುವೆ ಸೀಸನ್ನಲ್ಲಿ ಬೇಕಿದ್ದರೆ ಮತ್ತೆ ಡಿಸ್ಪ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ನಂದು ಫೋಟೋ, ಇದು ಅಣ್ಣ ಮಾಡಿಕೊಟ್ಟಿರೋದು, ಇದೊಂದು ನನ್ನ ಫೋಟೋ ಇಲ್ಲಿಟ್ಟಿದ್ದೀನಿ, ಹಾಕಿದ್ದೀನಿ. ಇಲ್ಲಿ ಬಂದುಬಿಟ್ಟು ಅತ್ತಿಗೆ ಫೋಟೋ ಗೊತ್ತಾ ಇದು ಹಾಕಿದ್ದೀನಿ, ನೀವು ನೋಡಿರ್ತೀರ ನಾನು ಹಳೆ ವಿಡಿಯೋದಲ್ಲೆಲ್ಲ. ಇಲ್ಲಿ ಈ ಥರ ಇದೆ, ಇದೊಂದು ಫುಲ್ ಡಿಸ್ಪ್ಲೇ. ಮೇನ್ ನನ್ನ ಶಾಪ್ಗೆ ಹೈಲೈಟಾಗಿ ಕಾಣಿಸೋದೇ, ಮೇನ್ ಹೈಲೈಟ್ ಆಗಿರೋದೇ ಈ ಡಿಸ್ಪ್ಲೇ. ಇದು ಇದರಿಂದನೇ ಇದೆ ಪಾರ್ಟಿಷನ್ನು. ನಂದು ಆ ಕಡೆ ಪಾರ್ಲರ್ ಕೂಡ ಇದನ್ನೇ ಕವರ್ ಆಗುತ್ತೆ. ಇದಿಷ್ಟು ಮಾಡಿಸ್ಕೊಳ್ಳೋಕ್ಕೆ ಅಣ್ಣನ ಬೆನ್ನಿಗೆ ಎಷ್ಟು ಸುತ್ತಿದ್ದೀನಿ ಅಂತ ನನಗೆ ಮಾತ್ರ ಗೊತ್ತು. ಇದಿಷ್ಟು ಓಕೆ. ಆಮೇಲೆ ಮೇಲ್ಗಡೆ ಇಷ್ಟು ಇಷ್ಟು ನೋಡಿ ಈ ಥರ ಇದೆ ಆಯಿತಾ. ಓಕೆ, ಇದಿಷ್ಟು. ಇವಾಗ ಒಂದ್ಸರಿ ನೋಡಿ ಇಲ್ಲಿಂದ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ಫುಲ್ ಈ ಥರ ಇದೆ ಲುಕ್, ಈ ಥರ ಬರುತ್ತೆ. ಇಲ್ಲಿ ಮೇಲ್ಗಡೆ ಸ್ವಲ್ಪ ಗ್ಯಾಪ್ ಇತ್ತದು, ಅಲ್ಲಿ ನಾನು ಸ್ವಲ್ಪ ಸೀಲಿಂಗ್ ಇತ್ತು ನನ್ನ ಹತ್ರ, ಅದನ್ನೇ ಅದಕ್ಕಿಟ್ಟು ಒಂದು ನೀಟ್ ಫಿನಿಶಿಂಗ್ ಕೊಟ್ಟಿದ್ದೀನಿ. ಅಂದರೆ ಗ್ಯಾಪ್ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಲುಕ್ ಅಂತ ಹೇಳ್ಬಿಟ್ಟು ಅಲ್ಲಿ ಸೀಲಿಂಗ್ ಹಾಕಿದ್ದೀನಿ. ಇಲ್ಲಿ ಫ್ಯಾನು ಕೂಡ ಅಣ್ಣನೇ ಕೊಟ್ಟಿರೋದು. ಓಕೆ, ಇಷ್ಟು. ಅಂದರೆ ನಾನು ಜಾಸ್ತಿ ಕಸಿವಿಸಿ ಮಾಡಿ ಜಾಸ್ತಿ ಓವರಾಗಿ ತುಂಬಿ ಫುಲ್ ಇದ್ರ ಥರ ಇರೋದು ಬೇಡ ಅಂತ ಸ್ವಲ್ಪ ಫ್ರೀಯಾಗಿರಲಿ ಅಂತ ಎಲ್ಲ ಜಾಗ ಖಾಲಿ ಖಾಲಿ ಥರನೇ ಇಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ನನ್ನ ಫೇವ್ರೇಟ್ ಪ್ಲೇಸ್ ಪಾರ್ಲರ್ ಹೋಗೋಣವಾ ಬನ್ನಿ. Ton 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 ton. 1 minute light ಹಾಕ್ಬಿಡ್ತೀನಿ. ಇಷ್ಟು ಫಸ್ಟ್ ಸ್ಟಾರ್ಟಿಂಗಲ್ಲಿ ತೋರಿಸ್ಬಿಡ್ತೀನಿ ಪಾರ್ಲರ್ ಲುಕ್. ಈ ಥರ ಬರುತ್ತೆ, ಈ ಥರ ಬರುತ್ತೆ.
ಓಕೆ, ಫಸ್ಟಿಂದ ಹೋಗೋದಿದ್ರೆ ಇದು ಅದರದ್ದು ಪಾರ್ಟಿಷನ್ಗೆ ಇದು ಬ್ಯಾಕ್ಗ್ರೌಂಡಲ್ಲಿ ನಾನು ಜಸ್ಟ್ ಒಂದು ಪಿಕ್ಚರ್ ಇಟ್ಟಿದ್ದೀನಿ ಅಷ್ಟೇ. ಅಂದರೆ ಇದೇನು ಅಷ್ಟೇನು ಹೈಲೈಟ್ ಆಗಲ್ಲ, ಅಂದರೆ ಒಳಗಡೆಯಿಂದ ಹೊರಗೆ ಒಳಗಡೆ ಪಾರ್ಲರ್ ಯಾರು ಬರ್ತಾರೋ ಅವರಿಗಷ್ಟೇ ಇದು ಕಾಣಿಸುತ್ತೆ. ಅದಕ್ಕೋಸ್ಕರ ಜಸ್ಟ್ ಒಂದು ಪಿಕ್ಚರ್ ಇಟ್ಟಿದ್ದೀನಿ. ಇಲ್ಲ ಇಲ್ಲಿ ಒಂದು ಸ್ಕ್ರೀನ್ ಮಾಡಿದ್ದೀನಿ, ಬಟ್ ಇಲ್ಲಿ ಇನ್ನೂ ನಮ್ಮ ಅಣ್ಣಂಗೆ ಟೈಮೇ ಸಿಕ್ಕಿಲ್ಲ ಅಲ್ಲಿನ ಹಾಕೋಕ್ಕೆ ಫೋಟೋ, ಅದು ಹಾಗೇ ಇದೆ ಬ್ಯಾನರು. ನೆಕ್ಸ್ಟ್ ಇದು ಮಿರರು. ಈ ಮಿರರು ಎರಡು ನನ್ನ ಹತ್ರ ಮೊದಲೇ ಇತ್ತು, ಅದನ್ನೇ ಹಾಕಿದ್ದೀನಿ, ಯಾವುದು ಹೊಸದಲ್ಲ ಇದು. ಹಳೆಯ ಪಾರ್ಲರ್ ಇತ್ತಲ್ಲ ಅದರಲ್ಲೇ ನನ್ನ ಹತ್ರ ಟೋಟಲ್ 4 ಇತ್ತು ಮಿರರು. ಅದರಲ್ಲಿ 2 ಇಲ್ಲಿ ಹಾಕಿದ್ದೀನಿ, ಒಂದು ಹೊರಗಡೆ ಹಾಕಿದ್ದೀನಿ, ಇನ್ನೊಂದು ಮನೆ ಹತ್ರ ಹಾಕಿದ್ದೀನಿ. ಆಮೇಲೆ ಇದ್ರ ಪಕ್ಕದಲ್ಲಿ ಫುಲ್ ಗ್ರೀನ್ ಮ್ಯಾಟು, ಅದೆಲ್ಲ ಎಷ್ಟು ಬೇಕೋ ಅಷ್ಟು ನೀಟಾಗಿ ಫಿನಿಶಿಂಗಲ್ಲಿ ಕಟ್ ಮಾಡಿ ಹಾಕಿರೋದು. ಆಮೇಲೆ ಇಲ್ಲಿಗೆ ಬಂದರೆ ಇದೊಂದು ಶೋ ಪಾಟ್ ಇಟ್ಟಿದ್ದೀನಿ, ಇದೊಂದು ಸ್ಟ್ಯಾಂಡ್ ಮಾಡಿ, ಇಲ್ಲಿ ಮತ್ತೇನು ಇಟ್ಟಿಲ್ಲ. ಇದನ್ನು ನಾನು ಬೆಂಗಳೂರಲ್ಲಿ ಡಿ ಮಾರ್ಟಲ್ಲಿ ತೊಗೊಂಡಿರೋದು. ಅದು 99ಗೆ 2 ಪೀಸ್ ಸಿಕ್ಕಿತ್ತು ನನಗೆ, ಅದು ತೊಗೊಂಡಿರೋದು. ಮೇಲ್ಗಡೆ ಬಂದರೆ ಡಿ ಲೈಟಿಂಗ್, ಇಲ್ಲಿ ಲೈಟ್ ಇದೆ, ಇದರಲ್ಲಿ ಲೈಟ್ ಆನ್ ಮಾಡಿದ್ದೀನಿ ಇವಾಗ, ಆಯಿತಾ. ಅದ್ರ ಬಿಟ್ಟರೆ ಅದ್ರ ಮೇಲ್ಗಡೆ ಟ್ಯೂಬ್ ಇಟ್ಟಿದ್ದೀನಿ ಒಂದು ಅಷ್ಟೇ, ಮತ್ತೇನೂ ಲೈಟ್ ಇಲ್ಲ ಇಲ್ಲಿ. ಆಮೇಲೆ ಇಲ್ಲಿಗೆ ಬಂದರೆ ಇದೊಂದು ಚೇರು. ಈ ಚೇರು ಅನ್ಬಾಕ್ಸ್ ಮಾಡಿರೋದು ವಿಡಿಯೋ ಯೂಟ್ಯೂಬಲ್ಲಿ ಇದೆ. ಇದನ್ನು ಟೋಟಲ್ ನಾನು 8000 ಹತ್ರ ಇದಕ್ಕೆ ಹಾಕಿದ್ದೀನಿ. ಇದೊಂದು ಚೇರು. ಆಮೇಲೆ ಇಲ್ಲೊಂದು ಸ್ಟ್ಯಾಂಡು, ಇದರ ಅವಶ್ಯ ಇರಲಿಲ್ಲ, ಬಟ್ ಆದ್ರೂ ಇರಲಿ, ಅರ್ಜೆಂಟಲ್ಲಿ ಬಂದಾಗ ಆ ಕಡೆ ಈ ಕಡೆ ಐಟಮ್ ಬೇಕಾಗಿರೋ ಐಟಮ್ ಆ ಕಡೆ ಈ ಕಡೆ ಇಡೋದು ಬೇಡ ಅಂತ ಹೇಳ್ಬಿಟ್ಟು ಇದೊಂದು ಇಟ್ಕೊಂಡಿದ್ದೀನಿ. ನೋಡಿ, ಸ್ಟಾರ್ಟಿಂಗಲ್ಲಿ ನಾವು ಏನು ಮಾಡ್ತೀವೋ ಅದೇ ಕೆಲಸ ಅಷ್ಟಿಗೆ ಇರುತ್ತೆ. ಅದು ಬಿಟ್ಟರೆ ನೆಕ್ಸ್ಟ್ ನಾವು ಮಾಡ್ತೀವಿ ಮಾಡ್ತೀವಿ ಅಂದ್ರೆ ಅದು ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ಆಲ್ರೆಡಿ ಬೇರೆ ಕಲರ್ ಪೇಂಟಿಂಗ್ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು, ಅಲ್ಲಿ ಮಾಡಲೇ ಇಲ್ಲ. ಗ್ರೀನ್ ಮ್ಯಾಟ್ ಸಾಕಾಗಿರಲಿಲ್ಲ, ಪೇಂಟಿಂಗ್ ಬೇರೆ ಮಾಡೋಣ ಅಂತ ಹಾಗೆ ಇಟ್ಟಿದ್ದೆ, ಅದು ಇನ್ನು ಇವತ್ತವರೆಗೂ ಮಾಡೋಕ್ಕಾಗ್ತಾಯಿಲ್ಲ. ಆಮೇಲೆ ಇದೆ ಟ್ರಾಲಿ ಬ್ಯಾಗ್, ನನ್ನ ಮೇಕಪ್ ಬ್ಯಾಗ್ ಇದು. ಇದು ಅದರಲ್ಲಿ ಫುಲ್ ಐಟಮ್ಸ್ ಇದೆ ಮೇಕಪ್ಪದ್ದು. ಅದಿನ್ನು ತೆಗೆದು ಹೊರಗಡೆ ಎಲ್ಲ ಇಡಲಿಲ್ಲ, ಅಲ್ಲೇ ಇರಲಿ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ. ಅದನ್ನು ಅಲ್ಲಿ ಅಡಿಗೆ ಇಟ್ಟಿದ್ದೀನಿ. ಇದ್ರ ಮೇಲೆ ನಾನು ಮ್ಯಾಟ್ ಹಾಕಿರೋದು. ಇದ್ರಡಿಲಿ ಬಂದುಬಿಟ್ಟು ಗ್ಲಾಸ್ ಇದೆ, ಗ್ಲಾಸ್ ಸ್ಟ್ಯಾಂಡ್ ಇದು. ಆಮೇಲೆ ಇಲ್ಲಿಗೆ ಬಂದರೆ ಇಲ್ಲೆಲ್ಲ ಇವಾಗ ಕಸ್ಟಮರ್ ಬಂದರೆ ಎಲ್ಲ ಕಸಿವಿಸಿ ಆಗೈತೆ ಆಯಿತಾ. ಇಲ್ಲಿ ಸ್ವಲ್ಪ ಪೌಡರ್ ಇದೆ, ಆಮೇಲೆ ಇದು ರಬ್ಬರು ಏನೇನೋ ಆಗಿದೆ, ಇದು ಕೋಮ್ಸ್ ಯೂಸ್ ಮಾಡಿರೋದು, ಇದು ಕ್ರೀಮು. ಓಕೆ, ನೆಕ್ಸ್ಟ್ ಈ ಚೇರು. ಈ ಚೇರ್ ಬಂದುಬಿಟ್ಟು ನನ್ನ ಹಳೆ ಚೇರ್ ಆಯಿತಾ. ಕಸ್ಟಮರೆಲ್ಲ ಬಂದು ಇವಾಗ ಫೋನ್ಸ್ ಹಾಗೆ ಇದೆ. ಇದು ನಂದು ಹಳೆ ಚೇರು, ಬಟ್ ಇದನ್ನು ನನಗೆ ಈ ಹೊಸ ಚೇರ್ ನಾನು ತೊಗೊಂಡಿದ್ದೀನಿ ಹೌದು, ಬಟ್ ನನಗೆ ಅದ್ರಲ್ಲಿ ಐಬ್ರೋ ಮಾಡಿದಷ್ಟು ನಂಗೆ ನೀಟಾಗಿ ಕೂರಿಸ್ಬಿಟ್ರು ನಾನು ಮಾಡಿದಷ್ಟು ಫಿನಿಶಿಂಗ್ ನಂಗೆ ಇದ್ರಲ್ಲಿ ಬರಲ್ಲ. ಅದಕ್ಕೋಸ್ಕರ ನಾನು ಈಗಲೂ ಅದರಲ್ಲೇ ಜಾಸ್ತಿ ಮಾಡೋದು, ನನಗೆ ಅದೇ ಇಷ್ಟ ಆಗುತ್ತೆ, ಒಂಥರ ಆರಾಮ್ ಅನಿಸುತ್ತೆ. ಅದು ಬಿಟ್ಟರೆ ಇದ್ರ ಪಕ್ಕದಲ್ಲಿ ಒಂದು ರ್ಯಾಕ್ ಇಟ್ಟಿದ್ದೀನಿ. ಈ ರ್ಯಾಕಲ್ಲೆಲ್ಲ ಬೇಕಾಗಿರೋ ಐಟಮ್ಸ್ ಸಲೂನ್ಗೆ ಏನು ಬೇಕೋ ಅದೆಲ್ಲ ಇಟ್ಕೊಂಡಿದ್ದೀನಿ.
ಆಮೇಲೆ ಇದೊಂದು ಸ್ಪೀಕರು, ಇದು ಕ್ರೋಮದಲ್ಲಿ ತೊಗೊಂಡಿರೋದು ಬೆಂಗಳೂರಲ್ಲಿ. ಆಮೇಲೆ ಇದೊಂದು ಸ್ಟ್ಯಾಂಡು, ಇದು ನನ್ನ ಐಟಮ್ಸೇ ಇದೆ ಎಲ್ಲನೂ. ಆಮೇಲೆ ಇಲ್ಲೊಂದು ಎಕ್ಸ್ಟ್ರಾ ಅದ್ರ 2 ಪೀಸು 99ಗೆ 2 ಪೀಸ್ ಇತ್ತು, ಒಂದು ಇಲ್ಲಿ ಇಟ್ಟಿದ್ದೀನಿ, ಒಂದು ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ಇದು ಬಂದುಬಿಟ್ಟು ಇದು ಕೂಡ ನನಗೆ ಅಣ್ಣನೇ ಕೊಟ್ಟಿರೋದು. ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಇದು ಪಾರ್ಟಿಷನ್ ಥರ ಇರಲಿ ಅಂತ ಇಟ್ಟಿದ್ದೀನಿ. ಇಲ್ಲೂ ಮತ್ತು ಇದೇ ಥರನೇ ಸೇಮ್ ನಮ್ಮ ಪಾರ್ಟಿಷನ್ ಬ್ಯಾನರ್ ಇದು ಮಾಡಿಬಿಟ್ರೆ ಫುಲ್ ಒಂಚೂರು ಗಾಳಿ ಓಡಾಡಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಇತ್ತಲ್ಲ, ಇದನ್ನು ನನ್ನ ಹತ್ರ ಕೇಳಿಬಿಟ್ಟು ಇದನ್ನು ಇಸ್ಕೊಂಡಿದ್ದೆ. ಇದನ್ನು ಇಲ್ಲಿ ಇಟ್ಟಿದ್ದೀನಿ. ಅದರ ಬ್ಯಾಕ್ಗ್ರೌಂಡಲ್ಲಿ ಏನಿದೆ ಗೊತ್ತಾಗತ್ತೆ ಅಂತ ಹೇಳಿಬಿಟ್ಟು ಈ ಕರ್ಟನ್ ಹಾಕಿದ್ದೀನಿ. ಕರ್ಟನ್ ಅದರಲ್ಲಿ ಇಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ ಫೈನಲ್ ಈ ಥರ ಕಾಣಿಸುತ್ತೆ. ಆಮೇಲೆ ಮೇಲ್ಗಡೆ ಸೇಮ್ ಸೀಲಿಂಗು. ಆಮೇಲೆ ನನಗೆ ಮೊದಲು ಇಲ್ಲಿಗೆ ಬಂದಾಗಲೂ ಈ ಸೀಲಿಂಗ್ ನೋಡಿ ಎಷ್ಟು ಸಖತ್ತಾಗಿದೆ. ಬಟ್ ಲೈಟೆಲ್ಲ ಹೋಗಿದೆ, ನನಗೆ ಈ ಲೈಟ್ ಏನೋ ಅಷ್ಟು ಯೂಸ್ ಆಗಲ್ಲ, ಅದಕ್ಕೋಸ್ಕರ ನಾನೇನು ಅದ್ರ ಕಡೆ ಜಾಸ್ತಿ ಇದು ಮಾಡಲಿಲ್ಲ, ಇಂಟ್ರೆಸ್ಟ್ ಕೊಡಲಿಲ್ಲ. 2 ಟ್ಯೂಬ್ ಸರಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ಎಕ್ಸ್ಟ್ರಾ ಟ್ಯೂಬ್ ಹಾಕ್ಕೊಂಡಿದ್ದೀನಿ. ಓ, ಈ ಗ್ರೀನ್ ಮ್ಯಾಟ್ ಬಗ್ಗೆ ಹೇಳಿಲ್ಲಲ್ವ, ಇದರದೆಲ್ಲ ಆಲ್ಮೋಸ್ಟ್ ನೋಡಿದ್ದೀರಾ ನೀವು ವಿಡಿಯೋದಲ್ಲೆಲ್ಲ. ಇಲ್ಲೊಂದು ಗ್ರೀನ್ ಮ್ಯಾಟ್ ಇಟ್ಕೊಂಡಿದ್ದೀನಿ. ಎಲ್ಲ ಸಲೂನ್ಗಳಲ್ಲಿ ಇರೋ ಥರನೇ ಇಲ್ಲೂ ನಾನು ಮಿರರ್ ಹಾಕೋಕ್ಕೆ ಹೋಗಲಿಲ್ಲ. ನನಗಿಲ್ಲಿ ಫೋಟೋ ಶೂಟ್ಗೆಲ್ಲ ಮೇನ್ ಬೇಕಿತ್ತು, ಅದಕ್ಕೋಸ್ಕರ ಫುಲ್ ಲೆಂತಿ ಒಂದು ಗ್ರೀನ್ ಮ್ಯಾಟ್ ಹಾಕಿದ್ದೀನಿ. ಆಮೇಲೆ ಇಲ್ಲೊಂದು ಲೈಟ್ ಹಾಕಿದ್ದೀನಿ, ಇದು ಸೀಲಿಂಗ್. ಆಮೇಲೆ ಇದ್ರ ಪಕ್ಕದಲ್ಲಿ ಬಂದರೆ ಇದು ಏನೇನೇನೇನೋ ಸಿಕ್ಕಿರೋದೆಲ್ಲ ಇದರಲ್ಲೇ ನೇತಾಕ್ತೀನಿ ನಾನು. ಸ್ಟ್ರೈಟ್ನಿಂಗು ಅದ್ರಲ್ಲಿ ಅರ್ಧ ತೆಗ್ದಿದ್ದೀನಿ, ಎಲ್ಲೆಲ್ಲಿದೆಯೋ ಗೊತ್ತಿಲ್ಲ, ಕಸಿಬಿಸಿ ಆಗಿದೆ, ಅದೆಲ್ಲ ಇಗ್ನೋರ್ ಮಾಡಿ. ಓಕೆ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಲ್ಲೂ ಒಂದು ಕೂಡ ಮ್ಯಾಟ್ ಹಾಕಿದ್ದೀನಿ. ಆಮೇಲೆ ಇಲ್ಲಿಂದ ಬಂದರೆ ಇಲ್ಲೂ ಒಂದು ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮ್ಯಾಟ್ ಹಾಕಿರೋ ರೀಸನ್ ಬಂದುಬಿಟ್ಟು ಇಲ್ಲಿ ಆಲ್ರೆಡಿ ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿತ್ತು ಟೈಲ್ಸು, ಅದಕ್ಕೋಸ್ಕರ ಸಲೂನಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ನಾನು ಇದಕ್ಕಷ್ಟೇ ಮ್ಯಾಟ್ ಹಾಕಿದ್ದೀನಿ. ಬಟ್ ಇಲ್ಲೆಲ್ಲ ಚೆನ್ನಾಗಿದೆ ಟೈಲ್ಸು, ಅದಕ್ಕಷ್ಟೇ ಮ್ಯಾಟ್ ಹಾಕ್ಕೊಂಡಿದ್ದೀನಿ, ಅದೊಂದೇ ಮೇನ್ ರೀಸನ್ಗೋಸ್ಕರ. ಆಮೇಲೆ ಇಲ್ಲಿಂದ ಬಂದರೆ ಇಲ್ಲಿ ಒಳಗಡೆ ಹೋದರೆ ಇಲ್ಲಿ ಮಿಷನ್ ಇಟ್ಕೊಂಡಿದ್ದೀನಿ. ಮಿಷನ್ ಪ್ಲೇಸ್ ಹಳೆ ವಿಡಿಯೋದಲ್ಲೆಲ್ಲ ಬೇರೆ ಕಡೆ ಇತ್ತು, ಬಟ್ ನಾನು ಈ ಸರಿ ಸ್ವಲ್ಪ ಸಪ್ರೇಟ್ ಆಗಿರಲಿ ಅಂತ, ಸ್ವಲ್ಪ ನಂಗೆ ಸ್ಪೇಸ್ ಬೇಕು. ಮೇನ್ ರೀಸನು ನಾನು ಕಟ್ ಮಾಡಿರೋ ಪೀಸು ಏನು ಕ್ಲಾತ್ ಕಟ್ ಮಾಡ್ತೀನೋ ನಾನು ಅದ್ರ ಪೀಸ್ ಎಲ್ಲನೂ ನನಗಲ್ಲಿ ಹೊರಗಡೆ ಎಲ್ಲ ಫುಲ್ ಬೀಳ್ತಾಯಿತ್ತು. ಕಸ್ಟಮರ್ ಬಂದ ತಕ್ಷಣ ಫುಲ್ ಗಲಿಬಿಲಿ ಅನ್ನೋ ಥರ ಅನ್ನಿಸ್ತಾಯಿತ್ತು, ಗಲೀಜು ಅನ್ನಿಸ್ತಾಯಿತ್ತು, ನನಗೇನೆ ಒಂಥರ ಅನಿಸೋದು. ಅದಕ್ಕೋಸ್ಕರ ಇದೊಂದು ಸಪ್ರೇಟ್ ರೂಮ್ ಇರಲಿ ಅಂತ ಮಾಡಿರೋದು. ಇದು ಗೊತ್ತಲ್ಲ ನಾನು ರಿಂಗ್ ಲೈಟು, ಇಲ್ಲೇ ವಿಡಿಯೋ ಹಾಕ್ತೀನಿ, ಇಲ್ಲೇ ಇರುತ್ತೆ ಬಟ್ಟೆ ಹೊಲಿಯೋದಿರೋದು. ಆಮೇಲೆ ಇಲ್ಲಿಂದ ಹೀಗೆ ಬಂದರೆ ಇದು ಮಿಷನ್ ಅಂತ, ಇದು ಫುಲ್ಲು ಮಿಷನ್ ಆಯಿತಾ. ಸ್ವಲ್ಪ ಇದು ಮಿಷನ್. ಆಮೇಲೆ ಇಲ್ಲಿಗೆ ಬಂದರೆ ಇದು ಇದ್ರದ್ದು ಓವರ್ಲ್ಯಾಕ್ ಮಿಷನ್ ಇದು. ಇದೆಲ್ಲ ಇಟ್ಟಿದ್ದೀನಿ. ಇಲ್ಲಿ ಕಟ್ ಮಾಡಿರೋ ಪೀಸ್ ಎಲ್ಲ ತುಂಬಕ್ಕಂತ ಇಟ್ಕೊಂಡಿದ್ದೀನಿ. ಇದು ಫ್ಯಾನ್ ಇಲ್ಲಿ ಸದ್ಯಕ್ಕೆ ಇಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲಿಂದ ಬಂದು ಈ ಕಡೆ ಬಂದರೆ ಈ ಮ್ಯಾಟ್ ಬಂದುಬಿಟ್ಟು ನಾನು ಸ್ಟಿಚಿಂಗ್ ಮಾಡುವಾಗ ಅದರ ಅಡಿಗೆ ಟೇಬಲ್ ಹತ್ರ ಇಟ್ಕೊತೀನಿ ಕಾಲಿಡೋಕ್ಕೆ. ಆಮೇಲೆ ಇದು ಸ್ಟೂಲು ಅಲ್ಲೇ ಸ್ಟಿಚಿಂಗ್ಗೆ. ಆಮೇಲೆ ಇದು ನಂದು ಇದು ಮೇಕಪ್ ಫುಲ್ ಕವರ್ಡು ಮನೇಲಿತ್ತು, ನನಗೆ ಮದುವೆಲಿ ಗಿಫ್ಟ್ ಬಂದಿರೋದನ್ನೇ ವೇಸ್ಟ್ ಏನಕ್ಕೆ ಮಾಡೋದು ಅಂತ ಹೇಳ್ಬಿಟ್ಟು ಮನೇಲಿ ಅಷ್ಟು ಯೂಸ್ ಆಗ್ತಾ ಇರಲಿಲ್ಲ, ಇಲ್ಲಿಗೆ ತಂದು ಇಟ್ಕೊಂಡಿದ್ದೀನಿ. ಇದರಲ್ಲಿ ಏನಾದ್ರು ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಇಡ್ತಾ ಇರ್ತೀನಿ. ಆಮೇಲೆ ಇದರಲ್ಲೆಲ್ಲ ಫೇಶಿಯಲ್ ಕಿಟ್ಟೆಲ್ಲ ಫುಲ್ ಇದರಲ್ಲೇ ಆ್ಯಡ್ ಮಾಡಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಬಂದರೆ ಸಿಂಕ್ ಈ ಥರ ಇದೆ. ಸಿಂಕ್ ಸ್ವಲ್ಪ ಮ್ಯಾಟ್ ಹಾಕಿದ್ದೀನಿ, ಯಾಕಂದರೆ ಅದು ನೆಲ ಚೆನ್ನಾಗಿರಲಿಲ್ಲ, ಆಲ್ರೆಡಿ ಯೂಸ್ ಮಾಡಿ ಗಲೀಜು ಮಾಡಿಟ್ಟಿದ್ರು ನೆಲನ, ಈ ಥರ ಮಾಡಿಟ್ಟಿದ್ರು. ಬಟ್ ಅದೇನು ವಾಟರ್ ಅಲ್ಲ, ಏನು ಇದಲ್ಲ, ಏನೂ ಆಗಿರೋದಲ್ಲ. ಬಟ್ ಅವ್ರು ಏನೋ ಏನಾಗಿದೆ ಅಂತಲೂ ಗೊತ್ತಿಲ್ಲ, ಈ ಥರ ಆಗಿದೆ ನೋಡಿ, ಏನು ಗಲೀಜಲ್ಲ ಇದು. ಬಟ್ ನೋಡೋಕ್ಕೇನೋ ಒಂಥರ ಅನ್ನಿಸ್ತಾ ಇತ್ತು, ಅದಕ್ಕೋಸ್ಕರ ನಾನು ಅದಷ್ಟು ಜಾಗಕ್ಕೆ ಮ್ಯಾಟ್ ಹಾಕ್ಕೊಂಡಿದ್ದೀನಿ. ತುಂಬ ಉದ್ದ ಇದೆ ಆಯಿತಾ ಶಾಪ್ ಮಾತ್ರ, ತುಂಬ ಉದ್ದ ಇದೆ. ಇಷ್ಟು ಆಯಿತಾ, ಇಲ್ಲಿಂದ ಇಲ್ಲಿಗೂ ಇಷ್ಟು ಉದ್ದನಾ ನೋಡಿರಿ, ಇಲ್ಲಿಂದ ಇಲ್ಲಿಗೂ ಅಷ್ಟೇ ಉದ್ದ ಇದೆ, ತುಂಬ ಉದ್ದ ಇದೆ ಇದು ಶಾಪ್, ಚೆನ್ನಾಗಿದೆ. ಆಮೇಲೆ ಇಲ್ಲಿ ಮೇಲ್ಗಡೆ ಒಂದು ವಿಂಡೋ ಇದೆ, ಅದು ವಿಂಡೋನ ಈಗ ಓಪನ್ ಮಾಡಿ ಇಡ್ತೀನಿ ನಾನು, ಅಂದರೆ ಕ್ಲೋಸ್ ಇದ್ದಾಗ ಗಾಳಿ ಬರಲಿ ಒಳಗಡೆ ಅಂತ. ಆಮೇಲೆ ಇದು ಇಲ್ಲಿಂದ ಸ್ಟ್ರೇಟ್ ಬಂದಮೇಲೆ ಆಮೇಲೆ ಇಲ್ಲಿಗೆ ಬಂದರೆ ಇಲ್ಲೊಂದು ರೂಮ್ ಇದೆ ಆಯಿತಾ. ಈ ರೂಮಲ್ಲಿ ನಾನು ಏನು ಇಟ್ಟಿದ್ದೀನಿ ಅಂದರೆ ಫಸ್ಟ್ ಒನ್ ಟೇಬಲ್, ಅಲ್ಲಾಗಿರೋ ಹಸಿ ಬಿಸಿ ಅದೆಲ್ಲ ಗಲೀಜು, ಇದು ಏನು ಇದು ಮಾಡಬೇಡಿ, ಎಲ್ಲ ಇಗ್ನೋರ್ ಮಾಡಿ. ಇದು ದಿಯನ್ ಬ್ಯಾಗು ಎಲ್ಲ ಬಿದ್ಕೊಂಡೈತೆ, ಇದು ದಿಯನ್ ಬ್ಯಾಗ್ ಇದು. ಆಮೇಲೆ ಸ್ವಲ್ಪ ಐಟಮ್ಸ್ ಏನಾದ್ರು ಇದ್ದರೆ ತಂದು ಇಲ್ಲೇ ಇಡ್ತೀನಿ ಆಯಿತಾ. ಇದು ಟೇಬಲ್ಲು. ಇಲ್ಲಿ ಸ್ವಲ್ಪ ಏನಾದರೂ ನೋಡೋಣ, ಏನಾದ್ರು ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಬಂದರೆ ಇಲ್ಲೊಂದು ದೊಡ್ಡದಾಗಿ ವಿಂಡೋ ಇದೆ. ಆಮೇಲೆ ಇಲ್ಲ ಇನ್ನೂ ಒಂದು ಚೇರ್ ಇದೆ, ನಂದು ಹಳೇದು ಚೇರ್ ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ಬಾಕ್ಸಲ್ಲಿ ಬಟ್ಟೆ ಇದೆ, ಇದು ರ್ಯಾಕು, ಇದರಲ್ಲಿರೋದು ಬಾಕ್ಸೆಲ್ಲ ತೆಗೆದು ಹೊರಗಡೆ ಐಟಮ್ಸ್ ಇಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಇಲ್ಲೇ ಇದೆ. ನಾನು ಹೇಳಿದ್ನಲ್ಲ, ನಾನು ವುಡ್ಡಿಂದ ಮಾಡಿಸಿದ್ದೆ ಕಬರ್ಡು ಸ್ಟ್ಯಾಂಡ್ ಅಂತ ಹೇಳ್ಬಿಟ್ಟು, ನೋಡಿ ಇಲ್ಲಿದೆ, ಎಲ್ಲ ಹೋಯ್ತಾಯ್ತಾ. ನಂಗೆ ನೋಡಿದ್ರೇ ಬೇಜಾರಾಗತ್ತೆ ನೋಡಿ, ಎಲ್ಲ ಹೋಯ್ತು. ಇಷ್ಟೆಷ್ಟು ದೊಡ್ಡ ದೊಡ್ಡ ರ್ಯಾಕ್ ಮಾಡಿಸಿದ್ದೆ, ಎಲ್ಲ ಹೋಯ್ತು. ಆಮೇಲೆ ನೋಡಿ ಇಲ್ಲೆಲ್ಲ ಐಟಮ್ಸ್ ಇಟ್ಟಿದ್ದೀನಿ, ಇದರಲ್ಲೆಲ್ಲ ಐಟಮ್ಸ್ ಇದೆ ಆಯಿತಾ, ಫುಲ್ ಫುಲ್ ಇದೆ. ನಾನು ಅದೆಲ್ಲ ಇದಾಗಿ ಕವರ್ ಆಗಲಿ ಅಂತ ಹೇಳ್ಬಿಟ್ಟು ಒಂದು ಸೀರೆ ಕಟ್ಟಿ ಇಟ್ಟಿದ್ದೀನಿ ಅಷ್ಟೆ. ಆಮೇಲೆ ಇದರಲ್ಲಿ ಇಲ್ಲಿ TV box ಇದೆ, ಎಲ್ಲ ಬೇರೆ ಬೇರೆ ಬಾಕ್ಸ್ ಎಲ್ಲ ಇಲ್ಲೇ ಇದೆ ಅಷ್ಟೆ. ಓಕೆ, ಇದು ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ ರೂಮು, ತುಂಬ ದೊಡ್ಡದಾಗಿದೆ ನೋಡಿ, ಎಷ್ಟು ದೊಡ್ಡ ಇದೆ, ಚೆನ್ನಾಗಿದೆ, ಇಷ್ಟು ಪ್ಲೇಸ್ ಇದೆ.
ಓಕೆ, ಇದಾಗಿತ್ತು ನಮ್ಮ ಇವತ್ತಿನ ಸಲೂನ್ ದಿಯಾ ಬ್ಯೂಟಿ ಪಾರ್ಲರ್ ಇದರದ್ದು ಬ್ಲಾಗ್ ಇಷ್ಟೇ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಓಕೆ, ಹೀಗೆ ಪಾರ್ಲರನ್ನು ಇದೇ ಥರ ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು ಆಯಿತಾ. ಹೀಗೆ ಮಾಡಬೇಕು, ಇದೇ ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು. ಅದಕ್ಕೋಸ್ಕರ ಇರೋದ್ರಲ್ಲೇ ಸ್ವಲ್ಪ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಓಕೆ, ನಿಮಗಿದು ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಪ್ಲೀಸ್ thank you, support ಮಾಡಿ. Thank you. ಬಿಟ್ಬಿಡ್ತೆ ಬಿಟ್ಬಿಡ್ತೆ, ನಂಗೆ ಸಾಕಾಯ್ತು, ಬಿಟ್ಬಿಟ್ರು ಬಿಟ್ಬಿಟ್ರು. ಹೊರಟು ಹೊರಟು ಹೊರಟು. ಹೇಳಿ. ಅಯ್ಯೋ ಇಳಿಯಪ್ಪ, ನಾನು ಹಾಕೊಂಡಿದ್ದು.
ನಂಗೆ ಗೊತ್ತಿತ್ತು, ನಂಗೆ ರಾಧಿಕಮ್ಮನ ಮನೆಗೆ ಬಿಡು.
ನೀವು ಬ್ಯಾಗಲ್ಲಿ ಬ್ಯಾಗ್ ಕೊಡ್ತೆ, ಬ್ಯಾಗ್
ರಾಧಿಕಮ್ಮನ ಮನೆಗೆ ಬಿಡ್ಬೇಕು.
ಏನ ಇರು, ಅಪ್ಪಗೆ ವಿಡಿಯೋ ಮಾಡಿ ತೋರಿಸ್ತೆ. ನೀ ಹೆಂಗೆ ಹೆಂಗೆ ಆಡ್ತೆ, ಶಾಲೆ ಬಿಟ್ಟವಳು ಹೆಂಗೆ ಹೆಂಗೆ ಆಡ್ತೆ ಅಂತ ತೋರಿಸ್ತೆ ನಾನು ವಿಡಿಯೋ ಮಾಡಿ.
ರಾಧಿಕಮ್ಮ.
ಎಂತ ಹೇಳು, ವಿಡಿಯೋದಲ್ಲಿ ಹೇಳು, ಅಪ್ಪಗೆ ತೋರಿಸ್ತೆ. ಏಯ್ ನಾಯಿ ಅದ, ಅಪ್ಪಗೆ ಹೇಳ್ತೀನಿ ವಿಡಿಯೋದಲ್ಲಿ. ಹೇಳು ಹೇಳು ಹೇಳು, ಅಪ್ಪಗೆ ಹೇಳು, ವಿಡಿಯೋ ಆನ್ ಇಟ್ಟಿದ್ದೀನಿ ಹೇಳು.
ಎಲ್ಲೆಡು ಪುಟಕಷ್ಟೆ.